Honnavar ತಾಲೂಕಿನ ಕರ್ಕಿ ಗ್ರಾಮ ಪಂಚಾಯತ್ ನಡುಚಿಟ್ಟಿಯಲ್ಲಿ ವಿಪರೀತ ತ್ಯಾಜ್ಯ ಸಂಗ್ರಹವಾಗುತ್ತಿದ್ದು ವಿಲೇವಾರಿ ಆಗದಿರುವ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಸ್ಥಳೀಯರು ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಪ್ರಮುಖರಿಗೆ ದೂರವಾಣಿ ಕರೆ ಮಾಡಿ ಕಸದ ಸಮಸ್ಯೆ ಬಗ್ಗೆ ಹೇಳಿದ್ದು, ಸಂಘಟನೆ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ನಡುಚಿಟ್ಟಿ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ. ಅಲ್ಲಿ ಕಸದ ರಾಶಿ ರಾಶಿ ಬಿದ್ದಿದ್ದು, ಕರ್ಕಿ ಗ್ರಾಮದ ಪಿಡಿಒ ಅವರು ಇಲ್ಲಿ ಭೇಟಿ ನೀಡುವುದೇ ಇಲ್ಲ, ಕಸ ತೆರವು ಮಾಡುವ ಬಗ್ಗೆ ಕ್ರಮ ತೆಗೆದುಕೊಳ್ಳುವುದಿಲ್ಲ. ಪಂಚಾಯತ್ನ ವ್ಯಾಪ್ತಿಯ ಪ್ರತಿಯೊಂದು ಮನೆಗೆ ಕಸ ತುಂಬುವ ಸಲುವಾಗಿ ಸರ್ಕಾರ ಪಂಚಾಯತ್ ವ್ಯಾಪ್ತಿಯ ಜನರಿಗೆ ಬಕೆಟ್ ನೀಡಿದೆ, ಅದು ಸಹ ಇಲ್ಲಿ ನೀಡಿಲ್ಲ, ಇಲ್ಲಿ ಬರುವುದೂ ಇಲ್ಲ ಎಂದು ನಿವೃತ್ತ ಶಿಕ್ಷಕರಾದ ಜಿಎಂ ನಾಯ್ಕ್ ಹಾಗೂ ಗೋವಿಂದ ಭಟ್ ಮತ್ತು ಸಂತೋಷ್ ಹಾಗೂ ಗಿರೀಶ್ ರಾಯ್ಕರ್ ಅವರು ಈ ವೇಳೆ ದೂರಿದ್ದಾರೆ. ಸರ್ಕಾರ ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ ಕಸ ವಿಲೇವಾರಿ ವಾಹನ ಹಾಗೂ ಸಿಬ್ಬಂದಿ ಹಾಗೂ ಬಕೆಟ್ ನೀಡಿದೆ. ಈ ಎಲ್ಲ ಹಣ ಎಲ್ಲಿ ಹೋಯಿತು? ಇನ್ನೂ ಒಂದು ತಿಂಗಳು ಕಳೆದರೆ ಮಳೆಗಾಲ ಬರುತ್ತದೆ. ರೋಗ ರುಜಿನಗಳ ಹಾಗೂ ಸೊಳ್ಳೆ ಉತ್ಪಾದನೆ ಆಗಿ ಸಾಂಕ್ರಾಮಿಕ ರೋಗ ಹರಡಲು ಪ್ರಾರಂಭವಾಗುತ್ತದೆ. ಕೂಡಲೇ ಕಸ ತೆರವು ಮಾಡಬೇಕು, ಇಲ್ಲವಾದಲ್ಲಿ ಡಿಸಿಗೆ ದೂರು ನೀಡಲಾಗುವುದು ಎಂದು ನಿವೃತ್ತ ಶಿಕ್ಷಕ ಆರ್ಎಂ ನಾಯ್ಕ್ ಎಚ್ಚರಿಕೆ ನೀಡಿದ್ದಾರೆ.
RM Naik teacher, retired teacher. ಇದು ನಡುಚಿಟ್ಟೆ ವಾರ್ಡು. ಈ ಮೆಂಬರು ಸಾಧನಾ ನಾಯ್ಕಳಿ. ಇಲ್ಲಿ PDOರು ಯಾರೂ ಬರೋದಿಲ್ಲ, ಚೊಕ್ಕ ಮಾಡೋದಿಲ್ಲ.
ಚೊಕ್ಕ ಮಾಡೋದಿಲ್ಲ,
ಇನ್ನು ವಿಸಿಟ್ ಯಾರೂ ಕೊಟ್ಟಿಲ್ಲ. ಕಸ ತುಂಬೋಗದೆ ಕೊಬ್ಬು ನಾರ್ತಾ ಇದೆ.
ಬಕೆಟ್ ಕೊಟ್ಟನೆ,
ಬಕೆಟ್ ಏನು ಕೊಟ್ಟಿಲ್ಲ. ಹಾಗಾಗಿ ಕೂಡಲೇ ತಕ್ಷಣ ಇದನ್ನು ಸ್ವಚ್ಛ ಮಾಡಿಸ್ಬೇಕು. ಇಲ್ಲದೇ ಇದ್ರೆ ನಾವು DCಗೆ ರಿಪೋರ್ಟ್ ಮಾಡ್ತೇವೆ.
ಈ ಬಗ್ಗೆ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಮಾತನಾಡಿ, ನಡುಚಿಟ್ಟಿ ಗ್ರಾಮಕ್ಕೆ ಪಿಡಿಒ ಕೇವಲ ಟ್ಯಾಕ್ಸ್ ವಸೂಲಿ ಮಾಡಲು ಮಾತ್ರ ಬರುತ್ತಾರೆ, ಸ್ವಚ್ಛತೆ ಬಗ್ಗೆ ಗಮನವಿಲ್ಲ. ಹಾಗಾಗಿ ಜಿಲ್ಲಾ ಪಂಚಾಯತ್ ಇಒ ಈಶ್ವರ್ ಕಾಂದು ಅವರಿಗೆ ದೂರು ನೀಡಲಾಗಿದೆ ಎಂದರು.
Honnavar ತಾಲೂಕಿನ
ಕರ್ಕಿ ಗ್ರಾಮದ
ಈ ಕರ್ಕಿದ ಇದು ಯಾವುದು ನಡುಚಿಟ್ಟ ಇದು. ಇಲ್ಲಿ ಏನಾಗಿದೆ ಕೇಳಿದ್ರೆ, ಈ ಗ್ರಾಮದಲ್ಲಿ ಈ ಗ್ರಾಮದ ಬಹಳಷ್ಟು ಜನ ಇದ್ದಾರೆ. ಅಂದ್ರೆ ಅವ್ರಿಗೆ PD ಒಂದು ಬಕೆಟ್ ಕೊಡ್ಲಿಲ್ಲ ಒಂದು. ಮತ್ತೆ ಇಲ್ಲಿ ಯಾರೋ ತಂದು ಇಲ್ಲಿ ಎಲ್ಲ ಕಸ ಹಾಕ್ತಾರೆ. ಇಲ್ಲಿ ಈ PDO ಯಾವ್ದಕ್ಕೂ ಬರುದಿಲ್ಲ ಅಂತ ಮತ್ತೆ ಗಾಡಿ ಕೊಟ್ಟರೆ ಸಿಬ್ಬಂದಿಗಳೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೋ ಒಂದು ಕೇರ್ ಮಾಡ್ತಾ ಇಲ್ಲ. ಮತ್ತೇನಾಗಿದೆ ಕೇಳಿದ್ರೆ, ಇಲ್ಲೊಂದು ಅವರು ಒಂದು ಇದು CC camera ಅಳವಡಿಸ್ಬೇಕು, ಬರುದು ಕಸ ಹಾಕುದು. ಮತ್ತೆ ಇಲ್ಲಿ ಏನಾಗಿದೆ ಕೇಳಿದ್ರೆ, ನಮ್ಮ ಎಷ್ಟೋ ಮಂದಿ ಇಲ್ಲಿ ನಿವೃತ್ತ ಶಿಕ್ಷಕರು ಇದ್ದಾರೆ, ಅವ್ರಿಗೆಲ್ಲ ಭಾಳ ಒಂದು ಸಮಸ್ಯೆ ಆಗ್ತಿದೆ.
ಎಲ್ಲ ಎಜುಕೇಟೆಡೇ ಇದ್ದವರು.
ಇಲ್ಲಿ ಮತ್ತು ಭಾಳಷ್ಟು ಮನೆಗಳಿದೆ. ಆದಷ್ಟು ಬೇಗ ಇದು ನೀವು ಸ್ವಚ್ಛ ಮಾಡಬೇಕು. ಇಲ್ಲಾಂದ್ರೆ ನಾನು ಅದು ಜಿಲ್ಲಾ ಪಂಚಾಯತ್ ಸಿ ಈಶ್ವರ್ ಖಾನ್ ದೂರು ಕೊಡ್ತಾ ಇದ್ದೇನೆ.
ಒಟ್ನಲ್ಲಿ ನಡುಚಿಟ್ಟಿಯಲ್ಲಿ ಈಗಲಾದರೂ ವಿಪರೀತ ತ್ಯಾಜ್ಯ ಸಂಗ್ರಹ ವಿಲೇವಾರಿಯಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ನಾಗರಾಜ ನಾಯ್ಕ್, Nudisiri news, Honnavar.